ನಾನು ಅಂಬರೀಶ್ ಕುದುರೆ, ಭೀಮ್ ಆರ್ಮಿ ಜಿಲ್ಲಾಧ್ಯಕ್ಷ. ಏನಂಬತ್ತಂದ್ರೆ, ನಮ್ಮ ಪತ್ರಕರ್ತರಾದ ರವಿ ಬಸಂಡಿ ಅವರ ಮೇಲೆ ಏನು ಹಲ್ಲೆಯನ್ನು ಮಾಡಿದಾರ, ಗುಂಡಾಗರ್ದಿಯನ್ನು ಮಾಡಿದಾರ, ಆ ಅಧಿಕಾರಿಗಳಿಗೆ ಅವತ್ತಿನ ದಿವಸ ಹದಿನೈದನೇ ತಾರೀಕು ನಾಲ್ಕು ಜನರ ಮೇಲೆ ಕೇಸು, ಇನ್ನು ಇನ್ನೂ ಇತರರು ಅಂತೇಳಿ ಇದ್ದಾರೆ ಅಂತೇಳಿ ಏನು ಕಂಪ್ಲೇಂಟ್ ಕೊಟ್ಟಿದ್ದರು. ಆದರೆ ದಸ್ತಗಿರಿ ಎಂಬರು ಒಬ್ಬರಿಗೆ ಮಾತ್ರ ಅವರು ಸಸ್ಪೆಂಡ್ ಮಾಡಿದಾರ. ಮಿಕ್ಕನ್ನು ಉಳಿದ ಶಾಂತಕುಮಾರ್, ಗಜಾನಂದ್, ಸಂಗಮೇಶ್ ಇವರನ್ನು ನೌಕರಿನಿಂದ ವಜಾ ಮಾಡಿಸ್ಬೇಕು. ಈ ವಜಾ ಮಾಡಿಸ್ಬೇಕಂತೇಳಿ ನಾವು ಭೀಮ್ ಆರ್ಮಿ ಸಂಘಟನೆ ವತಿಯಿಂದ ಬರ ಇದೇ ಸೋಮವಾರ ಇಪ್ಪತ್ತೊಂದನೇ ತಾರೀಕು ಹನ್ನೊಂದು ಗಂಟೆಗೆ ಒಂದು ಹೋರಾಟ ಇಟ್ಕೊಂಡಿದ್ದೇವೆ. ಎಲ್ಲಿ ಎಲ್ಲಿವರೆಗೆ ಹೋರಾಟ ನಮ್ಮದು ಜಾರಿ ಇರುತ್ತೆ ಅಂತಂದರೆ, ಆ ಮೂವರು ವಜಾ ಆಗಬೇಕು, ನೌಕರಿಯಿಂದ ವಜಾ ಮಾಡ ವಜಾ ಆಗಬೇಕು. ಇಲ್ಲಾಂತಂದ್ರೆ ನಾವು ಉಗ್ರವಾದ ಹೋರಾಟ ಇಡೀ ನಮ್ಮ ಬೀದರ್ ಜಿಲ್ಲೆ ಅಲ್ಲ, ಇಡೀ ಕರ್ನಾಟಕಕ್ಕೆ ನಮ್ಮ ರಾಜ್ಯ ರಾಜ್ಯಾಧ್ಯಕ್ಷರಿಗೆ ಈ ವಿಷಯ ತಿಳಿಸಿ ಕರ್ನಾಟಕ ತುಂಬ ನಮ್ಮ ಹೋರಾಟ ಮಾಡಲು ಸಿದ್ಧರಾಗಿರ್ತಾರಂತ ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಭೀಮ್, ಜೈ ಭೀಮ್ ಆರ್ಮಿ.
ನಮಸ್ಕಾರ, ಜೈ ಭೀಮ್. ದಿನಾಂಕ ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಅರಣ್ಯ ಇಲಾಖೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಏನು ಚಿದಿರಿ ರಸ್ತೆಯಲ್ಲಿ ತಡರಾತ್ರಿ ಸಸಿ ನೆಡ್ತಾ ಇದ್ದಿದ್ದರು. ಹದಿನಾರನೇ ತಾರೀಕಿಗೆ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳು ಬೀದರ್ ನಗರಕ್ಕೆ ಆಗಮಿಸ್ತಾ ಇದ್ದಿದ್ದರು. ಆ ಸಂದರ್ಭದಲ್ಲಿ ನಡುರಾತ್ರಿ ಆ, ತಡರಾತ್ರಿ ಒಂಬತ್ತು ಗಂಟೆಗೆ ಏನು ಅರಣ್ಯ ಇಲಾಖೆ ಸಿಬ್ಬಂದಿಗಳು ಚಿದಿರಿ ರಸ್ತೆ ರಿಂಗ್ ರಸ್ತೆಯಲ್ಲಿ ಏನು ಸಸಿ ನೆಡುತ್ತಿರುವಾಗ ಬೀದರ್ ಶಕ್ತಿ ಕನ್ನಡ ದಿನಪತ್ರಿಕೆಯ ಜಿಲ್ಲಾ ವರದಿಗಾರ ರವಿ ಭೂಸಂಡೆ ಅವರು ಏನು ಏನು ಸುದ್ದಿ ಮಾಡಕ್ಕೆ ಹೋಗಿದ್ರು. ಆ ಸುದ್ದಿ ಮಾಡುವಂಥ ಸಂದರ್ಭದಲ್ಲಿ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳು ರವಿ ಭೂಸಂಡೆ ಮೇಲೆ ವಿಡಿಯೋ ಮಾಡುವ ವಿಚಾರವಾಗಿ ಏನು ಅವ್ರ ಮೇಲೆ ಹಲ್ಲೆ, ಅಮಾನವೀಯವಾಗಿ ಹಲ್ಲೆ ಮಾಡಿರ್ತಾರ. ಆ ಹಲ್ಲೆಯನ್ನು ಖಂಡಿಸಿ ಏನು ನಮ್ಮ ಭೀಮ್ ಆರ್ಮಿಯ ಬೀದರ್ ಜಿಲ್ಲಾಧ್ಯಕ್ಷರಾದ ಅಣ್ಣ ಅಂಬರೀಶ್ ಕುದುರೆ ಅವರು ತಮ್ಮ ಸಾಮಾಜಿಕ ಕಳಕಳಿಯನ್ನು ಹೊತ್ತು ದಿನಾಂಕ ಇಪ್ಪತ್ತೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಸೋಮವಾರ, ಬರೋ ಸೋಮವಾರ ಸೋಮವಾರ ದಿನ ದಿವಸ ಬೀದರ್ ನಗರದ ಅಂಬೇಡ್ಕರ್ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿಗೆ ಧರಣಿ ಪ್ರತಿಭಟನೆ ಮೂಲಕ ಒಂದು ಪ್ರತಿಭಟನೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಹಮ್ಮಿಕೊಂಡಿದ್ದಾರೆ. ಅದರ ಸಲುವಾಗಿ ಬೀದರ್ ಜಿಲ್ಲೆಯ ಭೀಮ್ ಆರ್ಮಿಯ ಎಲ್ಲ ಪದಾಧಿಕಾರಿಗಳು, ಮುಖಂಡರು, ಕಾರ್ಯಕರ್ತರು ಹಾಗೂ ಬೀದರ್ ನಗರದ ಎಲ್ಲ ಸಂಘಟನೆಯ ಪದಾಧಿಕಾರಿಗಳು, ಕಾರ್ಯಕರ್ತರು, ಮುಖಂಡರು ಎಲ್ಲರೂ ಈ ಒಂದು ಧರಣಿ ಪ್ರತಿಭಟನೆಗೆ ಆಗಮಿಸಿ ಏನು ಹಲ್ಲೆಗೊಳಗಾದ ಪತ್ರಕರ್ತ ರವಿ ಭೂಸಂಡೆ ಇದ್ದಾರೆ, ಅವರಿಗೆ ನ್ಯಾಯ ಕೊಡಿಸ್ಬೇಕು ಹಾಗೂ ಗೂಂಡಾಗಿರಿ ಗೂಂಡಾಗಿರಿ ಮೆರೆದಿರ್ತಕ್ಕಂಥ ಅಧಿಕಾರಿಗಳಿಗೆ ತಕ್ಕ ಶಿಕ್ಷೆ ಆಗಬೇಕು. ಹಾಗಾಗಿ ದಯಮಾಡಿಸಿ ಎಲ್ಲರೂ ಏನು ದಿನಾಂಕ ಇಪ್ಪತ್ತೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಹಮ್ಮಿಕೊಂಡಿರುವ ಈ ಒಂದು ಧರಣಿ ಪ್ರತಿಭಟನೆಗೆ ತಾವೆಲ್ಲರೂ ಬೀದರ್ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಸಾಮಾಜಿಕ ಹೋರಾಟಗಾರರು ಆಗಮಿಸಬೇಕಂತಂದ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ಳಿ. ಮಹೇಶ್ ಭೋಲಾ ಅಂತ, ಬಹುಜನ್ ಸಮಾಜ ಪಾರ್ಟಿ ಬೀದರ್ ತಾಲೂಕಾ ಅಧ್ಯಕ್ಷ.